ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಸೈನಿಕರಾಗಲಿ, ಕನ್ನಡಕ್ಕೆ ಸಂಬಂಧಿಸಿದವರಾಗಲಿ ಸಭಾಭವನ ನೀಡುವ ವಿಚಾರದಲ್ಲಿ ದೇಶಕ್ಕಾಗಿ ಮಾಡುವ ಯಾವುದೇ ಕಾರ್ಯಕ್ಕೆ ಸ್ಥಳಾವಕಾಶ ಕೊಡುವುದಕ್ಕೆ ಯಾವುದೇ ಸರ್ಕಾರ ಇರಲಿ, ಅವರನ್ನು ಕಾಯಿಸುವ ಮತ್ತು ಅವರು ಕೇಳುವಂತ ಪ್ರಸಂಗ ಹಿಂದೆ ಮತ್ತು ಮುಂದೆಯೂ ಆಗಬಾರದು. ಅದನ್ನು ಗುರುತಿಸುವಂತ ಕೆಲಸ ಸರ್ಕಾರ ಸರ್ಕಾರವೇ ಮಾಡಬೇಕು ಎಂದು ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಹೇಳಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರವಿವಾರ ಸಂಜೆ ಹಮ್ಮಿಕೊಂಡ ನೂತನ ಪುರಸಭೆ ಪದಾಧಿಕಾರಿಗಳಿಗೆ ಮತ್ತು ನಿವೃತ್ತ ಹೊಂದಿದ ಸೈನಿಕರಿಗೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ವತಿಯಿಂದ ಹಮ್ಮಿಕೊಂಡ ಕರ್ ಸನ್ಮಾನ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಆರ್ ಹಿರೇಮಠ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಪುರಸಭೆ ಉಪಾಧ್ಯಕ್ಷ ಪ್ರೀತಿ ದೇಗಿನಾಳ, ನಾಮನಿರ್ದೇಶಿತ ಸದಸ್ಯನಿಯಾದ ಲಲಿತಾ ಇಳಕಲ್ ಸೇರಿದಂತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷ ಪ್ರೀತಿ ದೇಗಿನಾಳ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಹಾಗೂ ಪುರಸಭೆ ಸದಸ್ಯ ಯಲ್ಲಪ್ಪ ನಾಯ್ಕ್ ಮಕ್ಕಳ, ನಾಮನಿರ್ದೇಶಿತ ಸದಸ್ಯರಾದ ಗೋಪಿ ಮಡಿವಾಳರ, ಸಂತೋಷ್ ನಾಯ್ಕೋಡಿ, ಅಶೋಕ್ ಪಾದಗಟ್ಟಿ, ಹರೀಶ್ ಬೇವೂರ್, ಶ್ರೀಮತಿ ಲಲಿತಾ ಇಳಕಲ್ ಸೇರಿದಂತೆ ಮಾಜಿ ಸೈನಿಕರ ಸಂಘದ ವತಿಯಿಂದ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಸಂಘದ ಪದಾಧಿಕಾರಿಗಳಾದ ಉಪಾಧ್ಯಕ್ಷ ಸಿಐ ಬಿದರಕುಂದಿ, ಗೌರವ ಅಧ್ಯಕ್ಷ ಕೆಎಂ ತಾರ್ನಾಳ, ಎಂಬಿ ವಟಾರ್, ಎಸ್ಜೆ ಕುರಿ, S R Sarawad, MS Nadagaddi, CS Math, HP Kori, S M Hadapada, Shankaragouda Mangyal, Hanumanth Chondi, Ramesh Vijaykar, Basavaraj Badiger, Babu Nadaf, S S Hugar, Mahanthagouda Patil, Sangu Biradar ಹಾಗೂ ನೂತನವಾಗಿ ಸಂಘಕ್ಕೆ ಸೇರ್ಪಡೆಗೊಂಡ ಮಾಜಿ ಸೈನಿಕರಾದ ಬೆಳಗಲ್ ಮತ್ತು ನಜೀರ್ ಪಟೇಲ್ ಗುಡ್ನಾಳ್ ಸೇರಿದಂತೆ ಉಪಸ್ಥಿತರಿದ್ದರು.
ಈಗ ನಾವು ಜಾಗ ಕೊಡುವಂಥ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸೈನಿಕರಾಗಲಿ, ಕನ್ನಡಕ್ಕೆ ಸಂಬಂಧಪಟ್ಟಿರುವಂಥವ್ರಾಗಲಿ, ದೇಶಕ್ಕಾಗಿ ಮಾಡಿರುವಂಥವ್ರಿಗೆ ನಾವು ನಮ್ಗೆ ಜಾಗ ಕೊಟ್ಟರೆ ಕೇಳುವಂಗ ಸರ್ಕಾರಗಳು, ಯಾವುದೇ ಸರ್ಕಾರ ಇರಲಿ, ಹಂಗೆ ಮುಂದೂ ಆಗಬಾರ್ದು, ಹಿಂದೂ ಉಳಿಬಾರ್ದು. ಅದನ್ನು ಗುರುತಿಸುವಂಥ ಕೆಲಸ ಸರ್ಕಾರನೇ ಮಾಡಬೇಕು. ಯಾರಪ್ಪ ಅಂದ್ರೆ ಅಲ್ಲಿಂದ ದೇಶ ಸೇವೆ ಮಾಡ್ಕೊಂಡು ಇಲ್ಲಿವರೆಗೆ ಬಂದಿರುವಂಥವ್ರಿಗೆ ಅವರಿಗೆ ಅಲ್ಲಿ ಯಾವ ಸಭೆ ಸಮಾರಂಭಗಳನ್ನು ಮಾಡೋಕೆ ಜಾಗ ಕಲ್ಪಿಸಿಕೊಡುವಂಥ ಕೆಲಸ ಸರ್ಕಾರದಿಂದ ಕ್ರಮ ತಗೊಳ್ಳುವಂಥ ಕೆಲಸ ಆಗಬೇಕು. ನಮ್ಗೆ ಹುಡ್ಕಾಡ್ಕೊಡ್ರಿ ಅನ್ನುವಂಥದ್ದು ಅಧ್ಯಕ್ಷ ಹೇಳ್ಯಾರ, ಏನು ರೂಲ್ ಐತೆ ಅದನ್ನ ಹೇಳ್ಯಾರ, ಅದನ್ನ ಹೇಳ್ತಾರೆ. ಸರ್ಕಾರನೇ ಇದಕ್ಕೊಂದು ರೂಲ್ ಮಾಡಬೇಕು, ಪಾಲಿಸಿ. ಏನಪ್ಪ ಅಂದ್ರೆ ಅಲ್ಲಿ ನಡೆಯುವಂಥ ಯಾವ ಪ್ರಗತಿಪರ ಹೋರಾಟಗಾರರು ಇವತ್ತು ಸೈನಿಕರ ಸೈನಿಕರ ಸಂಘಕ್ಕೆ ಜಾಗ ಮೀಸಲಿಡುವಂಥ ಆಗಬೇಕು ಅಂತೇಳಿ ಆದೇಶವನ್ನು ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಹೊರಡಿಸ್ಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅಲ್ಲಿಂದ ಆಗ್ಬಿಟ್ಟಪ್ಪ ಅಂದ್ರೆ ನಾವು ತಿರುಗಾಡೋ ಪ್ರಮೇಯ ಬರೋದಿಲ್ಲ. ಇವ್ರ ಹತ್ರ ಹೋಗಿ ಶಾಸಕರ ಹತ್ರ ಇವ್ರ ಹತ್ರ ಬರೋದಿಲ್ಲ. ಅಲ್ಲಿಂದನೇ ಆದೇಶ ಪತ್ರ ಏನಪ್ಪ ಅಂದ್ರೆ ಸೈನಿಕರು ನಿವೃತ್ತರಾಗಿ ಬಂದಿರುವಂಥ ಸೈನಿಕರು ಎಲ್ಲ ಕೂಡಿ ಸಭೆ ಮಾಡುವಂಥದ್ದಾಗಲಿ, ಸೈನಿಕರ ಹೋರಾಟಗಳಲ್ಲಿ ಪಾಲ್ಗೊಳ್ಳುವಂಥದ್ದೆಲ್ಲ ಮಾಡೋಕೆ ಅವ್ರಿಗೊಂದು ಮೀಸಲು ಜಾಗ ಮಾಡಬೇಕು ಅನ್ನುವಂಥ ನಿರ್ಧಾರ ದೇಶ ಎಲ್ಲೇ ಮಾನ್ಯ ಪ್ರಧಾನಮಂತ್ರಿಗಳಾಗಲಿ, ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳು ಇವರೆಲ್ಲರೂ ಸೇರಿ ಅದಕ್ಕೊಂದು ಏನಪ್ಪ ಅಂದ್ರೆ ಎಲ್ಲೇ ತಾಲೂಕಾ ಮಟ್ಟದಲ್ಲಿರುವಂಥ ತಾಲೂಕಾ ಇದರಲ್ಲಿ ಅವ್ರಿಗೊಂದು ಪ್ಲೇಸ್ ನಿಗದಿ ಮಾಡುವಂಥದ್ದು ಕೆಲಸ ಆಗಬೇಕು ಅನ್ನುವಂಥದ್ದು ನನ್ನ ಒಕ್ಕೂಟದಿಂದ ಮನವಿ. ಅದರ ಜೊತೆಗೆ ಹೇಳಬೇಕಪ್ಪ ಅಂದ್ರೆ ನೀವೆಲ್ಲ ಹೋರಾಟಗಾರರು ಈ ಮುಂಬರುವ ದಿನಕ್ಕೆ ನಿಮ್ಮ ಹೋರಾಟಕ್ಕೆ ಏನೈತಿ ಎಲ್ಲ ಸಾಥ್ ನಾವೆಲ್ಲರೂ ಸೇರುವಂಥವ್ರು ಎಲ್ಲರೂ ಸೇರಿ ಕೊಡುವಂಥ ಕೆಲಸ ಮಾಡ್ತೀವಿ. ಈಗ ತಾನೇ ಅಧ್ಯಕ್ಷ ಉಪಾಧ್ಯಕ್ಷರ ಅವರು ಗೌರವಿಸುವಂಥ ಕೆಲಸ ಮಾಡೋಣ, ಅವ್ರ ಊರನ್ನ ಬೆಳೆಸುವಂಥ ಕೆಲಸ ಇವರಿಬ್ಬರು ಸೇರುವಂಥವ್ರು ಎಲ್ಲ ಇರ್ಬೋದು, ನಾಮಿನೇಟೆಡ್ ಸದಸ್ಯರೆಲ್ಲರೂ ಇದೆಲ್ಲ ಸೀನಿಯರ್ ಸದಸ್ಯರಾದ್ರು, ಯಾರು ಇವತ್ತು ಸದಸ್ಯರಾದವರಲ್ಲ, ಎಲ್ಲ ಸೀನಿಯರ್ ಸದಸ್ಯರಾದವರು, ನಾಲೆಜ್ ಇದ್ದಂಥವ್ರು, ಇವರೆಲ್ಲರೂ ಸೇರಿ ಈ ಉಳಿದಿರುವಂಥ ಒಂದು ವರ್ಷದ ಅವಧಿಗೆ ಯಾವುದೇ ರೀತಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರನ್ನು ಕರೆದುಕೊಂಡು ಹೋಗಿ ಊರಿನ ಸಮೃದ್ಧ ಅಭಿವೃದ್ಧಿ ಕೆಲಸವನ್ನು ಇವರು ಮಾಡಿ ಇವರಿಗೆ ಅವಕಾಶ ಮಾಡಿಕೊಟ್ಟಿರುವಂಥ ಇವತ್ತು ನೆನಪಾಗಿರುವಂಥ ಅಪ್ಪಾಜಿ ನಾಡಗೌಡ ಸಾಹೇಬರು ಒಳ್ಳೆಯ ವ್ಯಕ್ತಿಗಳನ್ನು ಮುಂಬರುವ ದಿನಕ್ಕೆ ಈ ಮುದ್ದೇಬಿಹಾಳ ಪಟ್ಟಣಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಒಳ್ಳೆಯ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ಇವತ್ತು ನಾಮಿನೇಟೆಡ್ ಸದಸ್ಯರಿರ್ಬೋದು, ಅಧ್ಯಕ್ಷ ಉಪಾಧ್ಯಕ್ಷ ಇರ್ಬೋದು, ಇವೆಲ್ಲ ಒಳ್ಳೆಯ ಸಂಘಟನಾಕಾರರು ಮುದ್ದೇಬಿಹಾಳ ಪಟ್ಟಣಕ್ಕೆ ಜಾತ್ಯತೀತ ಪಕ್ಷಾತೀತವಾಗಿ ನ್ಯಾಯ ಒದಗಿಸ್ತಾರೆ ಅನ್ನುವಂಥ ಒಂದು ಭರವಸೆ ಇಟ್ಟುಕೊಂಡು ಇವರಿಗೆ ಅವಕಾಶ ಮಾಡಿಕೊಟ್ರ. ಅದ್ರ ಜೊತೆಗೆ ನಮ್ಮ ಭರವಸೆಯೂ ಇದೆ, ಈ ಉಳಿದಿರುವಂತಹ ಒಂದು ವರ್ಷದ ಅವಧಿಗೆ ಮುದ್ದೇಬಿಹಾಳ ಅಭಿವೃದ್ಧಿ ಪಥದತ್ತ ಒಯ್ತಾರೆ ಅನ್ನುವಂಥ ಮಾತನ್ನು.
ಒಮ್ಮೆ ನಮ್ಮ ಗುರುಗಳು ಒಮ್ಮೆ ಮನವಿ ಕೊಟ್ಟಿದ್ದರು. ಹಿಂದೆ ನಾವು ಸದಸ್ಯರಿದ್ವಿ, ಮತ್ತು ಹಿಂದಿನ ಅಧ್ಯಕ್ಷರು ನಾ ಅಂಗಡಿಗೇರಿ ಮೇಡಮ್ ಅಧ್ಯಕ್ಷರಿದ್ದರು, ನಾವು ಸದಸ್ಯರಿದ್ವಿ. ಇವರು ಒಮ್ಮೆ ಬಂದು ಅರ್ಜಿ ಕೊಟ್ಟಿದ್ರು, ನಮಗೊಂದು ನೋಡ್ರಿ ಜಾಗ ಬೇಕು, ಒಂದು ಜಾಗ ಮಾಡಿಕೊಡ್ರಿ ಅಂತ ಅರ್ಜಿ ಕೊಟ್ಟಿದ್ರು. ಆ ಜಾ ಆ ಪ್ರಕಾರ ನಾವು ಜಾಗ ಮಾಡಿಕೊಟ್ಟಿದ್ವಿ. ಅವರವರಲ್ಲಿ ಏನೋ ಭಿನ್ನ ಪರ ಭಿನ್ನ ಪರ ಬಂದು ಕೇಳಿ ಅದು ಅಷ್ಟಕ್ಕೆ ನಿಂತು ಹೋಯಿತು. ಈಗ ಮುಂದಿನ ದಿನಮಾನದಲ್ಲಿ ನಿಮ್ಗೆ ಯಾವುದೇ ಸಂಘ ಕರೆಕ್ಟ್ ಇದೆಯೋ ಆ ಸಂಘಕ್ಕೆ ಯಾವುದೇ ಒಂದು ನೀವೇ ಜಾಗ ಹುಡುಕಿ ಹಾಕ್ತೀರಿ, ಅದು ಉತ್ತಾರ ಹಚ್ಚಿಕೊಡ್ರಿ. ಇಲ್ಲಿ ಎಲ್ಲ ಕೂಡ ಸದಸ್ಯರು, ನಾವು ಎಲ್ಲ ಉಪಾಧ್ಯಕ್ಷರೆಲ್ಲ ಕೂಡ ಕೆಲಸ ಮಾಡಿಕೊಡ್ತಂತ ಹೇಳಿಕೊಡ್ತಾ ನಾನು ಯಾರು ಮುಗಿಸ್ತೀನಿ. ಜೈ ಜೈ.
ಇದು ಶಾಲ್ ಹಾರು ಹಾಕಿ ನಮ್ಗೆ ಸನ್ಮಾನ ಮಾಡಿರಲ್ಲ, ನನಗೆ ಯಾಕೋ ಒಂದ್ಸಲ ಒಂದಿಟ್ಟು ಏನೋ ಇದು ಅನ್ಸಾಕತ್ತಿದ್ದು. ಯಾಕಂದ್ರೆ ಒಂದು ಅಧ್ಯಕ್ಷ ಆದ್ರೆ ಊರ್ ಕಾಯ್ತಾರೆ, ಒಂದು ಉಪಾಧ್ಯಕ್ಷ ಆದ್ರೆ ಊರ್ ಕಾಯ್ತಾರೆ, ಒಂದು ಸದಸ್ಯ ಆದ್ರೆ ಒಂದು ಒಂದು ಓಣಿಯನ್ನು ಕಾ ಓಣಿಗೆ ಸೀಮಿತ ಇರ್ತಾರೆ. ಆದ್ರೆ ನೀವು ಇಡೀ ಭಾರತ ದೇಶಕ್ಕೇನೆ ಬೆನ್ನೆಲುಬಾಗಿ ನಿಂತಿದ್ದೀರಿ ನೀವು. ನಿಮ್ಮ ಕಡೆ ನಾವು ಮಾಡಿಸ್ಕೊಳ್ಳೋದಷ್ಟು ನಮಗೆ ಯಾಕೋ ಒಂಥರ ಮುಜುಗರ ಅನಿಸ್ತಾ ಇದೆ. ಆದ್ರೆ ಈ ಒಂದು ಮಾಡಿದ್ದಕ್ಕೆ ಭಾಳ ಹೆಮ್ಮೆ ಅನ್ಸಾಕತ್ತದ. ನಮಗೂ ನೀವು ಅಷ್ಟು ಗೌರವ ಕೊಟ್ಟು ನಮ್ಗೆ ಇದು ಮಾಡತ್ತಲ್ಲ, ಯಾವತ್ತೂ ನಾನು ನಿಮ್ಗೆ ಕೃತಜ್ಞತೆ ಆಗಿರ್ತೀನಿ.
ಪುಣ್ಯ ಇವತ್ತು ನಿಮ್ಮ ಕಡೆಯಿಂದ ನಾನು ಸನ್ಮಾನ ಮಾಡಿಸ್ಕೊಕತ್ತೀನಿ, ನಮ್ಮೆಲ್ಲರ ಪುಣ್ಯ ಅಂತ ನಾ ಈಗ ಭಾವಿಸ್ತೀನಿ. ಯಾಕಂದ್ರೆ ನೀವು ದೇಶಕ್ಕಾಗಿ ಯೋಧರು, ನಮ್ಮ ಸಂಸಾರ ಉಳಿಬೇಕಾದ್ರೆ ನೀವೇ ಕಾರಣ, ನಾವು ನೆಮ್ಮದಿಯಿಂದ ಮಕ್ಕೋಬೇಕಾದ್ರೆ ಯೋಧರೇ ಕಾರಣ. ಎಷ್ಟೆಷ್ಟು ವೇದ ಯೋಧರು ಸಾಯ್ತಾರೆ ನೋಡಿ, ನಮ್ಮ ಕಣ್ಣೀರು ಹರಿತಾವ. ಯಾಕಂದ್ರೆ ಅವ್ರ ಹೆಂಡರು ಮಕ್ಕಳು ಉಪವಾಸ ಬೀಳ್ತಾರೆ, ಒಂದೊಂದು ದಿವಸ ಏನಿರಂಗಿಲ್ಲ ಅವ್ರಿಗೆ. ಅವ್ರು ಸತ್ತಾಗ ಅವ್ರ ಹೆಂಡ್ರು ಮಕ್ಕಳು ಎಷ್ಟು ತ್ರಾಸಾಗುತ್ತೆ ವಿಚಾರ ಮಾಡಿರಿ. ನನ್ನ ಬಗ್ಗೆ ನಾನು ಹೆಮ್ಮೆ ಹೇಳ್ಕೊಳ್ಳಲ್ಲ. ಯೋಧರ ಬಗ್ಗೆ ಬಂತಪ್ಪ ಅಂದ್ರೆ ನಾವು ಒಂದು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ನಿಮಿಷ ಮೌನ ಹಾಕ್ತೀವಿ.
ಯೋಧರ ಬಗ್ಗೆ ಇವರು ಇವತ್ತು ಹುತಾತ್ಮರ ಆದ್ರು ಅಂದ್ರಪ್ಪ ನಮ್ಮ ಮೈ ಜುಮ್ ಅಂತದ. ಯಾಕಂದ್ರೆ ಅವ್ರು ಹೀಗೆ ಮದುವೆಯಾಗಿ ಬಂದಿರ್ತಾರ ಮತ್ತು ಮದುವೆಯಾಗಿ ಮಕ್ಕಳು ಇರ್ತಾವ, ಎಲ್ಲ ಸಂಸಾರವನ್ನು ಬಿಟ್ಟು ನಮ್ಮ ಗಡಿ ಕಾಯ್ತಿರ್ತಾರ. ಇವತ್ತು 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 ನೀವು ಸಂ ನೀವು ನನ್ನ ಸನ್ಮಾನ ಮಾಡ್ರಪ್ಪ ಅಂದ್ರೆ ನನಗೆ ನಿಜವಾಗ್ಲೂ ಹೇಳ್ತೀನಿ, ನನಗೆ ಭಾಳ ಸಂತೋಷ ಆಗ್ಯದ. ಇಷ್ಟು ದಿನ ಸನ್ಮಾನ ಆಗಿದ್ದು ನನಗೆ ಅಷ್ಟು ಸಂತೋಷ ಕೊಟ್ಟಿಲ್ಲ, ಇವತ್ತಿನ ಸನ್ಮಾನ ನನಗೆ ಭಾಳ ಸಂತೋಷ ಆಗ್ಯದ. ನನಗೆ ಏನಪ್ಪ ಅಂದ್ರೆ ನಾಮ ನಿರ್ದೇಶಕ ಮಾಡಿದಂಥ ಅಪ್ಪಾಜಿ ನಾಡಗೌಡರಿಗೆ ಮತ್ತು ಪಲ್ಲವ ಮೇಡಮ್ ಅವರಿಗೆ, ಸುವರ್ಣ ಮೇಡಮ್ ಅವರಿಗೆ ಮತ್ತು ಗುರು ತಾರನಾಳ್ ಅವರಿಗೆ ಮತ್ತು ಹಿರೇಗೌಡರಿಗೆ, ಅಳ್ಳಿಗೇರಿ ವೀರೇಶ್ ಅವರಿಗೆ ಮತ್ತು the Mantesh ದಂಗನಗೌಡರಿಗೆ, ಎಲ್ಲರಿಗೆ ನಂದಲ್ಲಿದು ಅವ್ರಿಗೆ ಸಲ್ಬೇಕಂತ ತಿಳ್ಕೊಂಡು ನಾನು ಎರಡು ಮಾತು.
ಸೈನಿಕರಿದ್ದಪ್ಪ ಅಂದ್ರೆ ಆ, ಊರಲ್ಲಿ ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಇದ್ರಪ್ಪ ಅಂದ್ರೆ ಅವ್ರಿಗೆ ಇಪ್ಪತ್ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಜಾಗ ಕೊಡ್ಬೇಕಂತಾಗಿದೆ. ಸಿಟಿಯಲ್ಲಿ ಇದ್ರಪ್ಪ ಅಂದ್ರೆ ಹನ್ನೆರಡು ನೂರು ಸ್ಕ್ವೇರ್ ಫೀಟ್ ಕೊಡ್ಬೇಕಂತ ಇದೆ. ನಾವು ಯಾರು ಕೂಡ ನಾವು ಎಲ್ಲರೂ ನಾವು ತಿಳ್ಕೊಂಡು ನೋಡಿ, ನಾವು ಇಂಡಿವಿಜುವಲ್ ಯಾರು ಹೋಗಿಸಿಲ್ಲ, ನಾವು ಮಾಡ್ಕೊಂಡ್ಬಿಡಿ. ಏನಾದ್ರು ನಿಮ್ಮ ತಾಯಿ ನಮ್ಗೆ ಇಂಡಿವಿಜುವಲ್ ಏನು ಬೇಕಾಗಿಲ್ಲ. ಇಂಡಿವಿಜುವಲ್ ನಮ್ಮ ನಮ್ಮ ಎಲ್ಲರೂ ಅದಾವ. ನಮಗಿರೋದು ಎಲ್ಲ ಸಮಾಜ ಜಾತಿ ಭೇದ ಇವತ್ತು ಎಲ್ಲಾದ್ರೂ ಇಲ್ಲಪ್ಪ ಅಂದ್ರೆ ಅದು ಸೈನ್ಯದಲ್ಲಿ ಮಾತ್ರ ಜಾತಿ ಇಲ್ಲ. ಆ ಒಂದು ನಮ್ಮ ಎಲ್ಲ ಜಾತಿ ಮೀಸಲಾಗಿರುವಂಥ ಒಂದು ಸೈನಿಕರಿಗೆ ನಾವು ಒಂದು ಸಂದರ್ಭವನ್ನು ಅಷ್ಟೇ ಕೇಳಿದ್ವಿ. ಇದು ಆಗಲೇ ಸರ್ಕಾರದಿಂದ ಆದೇಶ ಆಗಿದೆ. ಈಗಾಗಲೇ ನಾವು ಆ, ಮಾನ್ಯ ಘನ ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ, ಮುಖ್ಯಮಂತ್ರಿಗೂ ಕೂಡ ಮನವಿ ಕೊಟ್ಟಿವಿ. ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೂ, ನಾಡಗೌಡ ಅಪ್ಪಾಜಿ ಸಾಹೇಬ್ರಿಗೂ ಕೊಟ್ಟಿವಿ. ಈಗ ನಾವು ಪುರಸಭೆಗೂ ಒಂದು ಕೊಡ್ತೀವಿ. ಅದು ಮುಂದಿನ ದಿನಮಾನದಲ್ಲಿ ತಾವೆಲ್ಲ ತಾವು ಹೇಳಿದಂತೆ ಅದನ್ನು ನಡೆಸಿಕೊಟ್ರೆ ಭಾಳ.